ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಮೀಟಿಂಗ್ ನಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ? ಸೊ ಆಟೋ ಮಿನಿಮಮ್ ದರ ಕೂಡ ಹೆಚ್ಚಳ ಆಗೋದು ಫಿಕ್ಸ್ ಆಯ್ತು ಅಂತ ಅರ್ಥ ಈಗ.
ವೀಣಾ, ನಿಜಕ್ಕೂ ಕೂಡ ನೀವು ಹೇಳ್ತಾ ಇರುವಂಥದ್ದು ಸತ್ಯ. ಯಾಕಂದ್ರೆ ಈಗ ಆಲ್ರೆಡಿ ಬಸ್ ದರ, ಮೆಟ್ರೋ ದರ ಏರಿಕೆ ಆಗಿದೆ. ಇದರ ಬೆನ್ನಲ್ಲೇ ಆಟೋ ದರವನ್ನ ಕೂಡ ಏರಿಕೆ ಮಾಡಲೇಬೇಕು ಅನ್ನುವಂತಹ ಒತ್ತಾಯವನ್ನ ಸಾಕಷ್ಟು ದಿನಗಳಿಂದ ಆಟೋ ಚಾಲಕರು ಇರಬಹುದು, ಆಟೋ ಯೂನಿಯನ್ಗಳು ಸರ್ಕಾರದ ಮೇಲೆ ಒತ್ತಡವನ್ನ ಹಾಕ್ತಾನೆ ಇದ್ರು. ಇದರ ಬೆನ್ನಲ್ಲೇ ಈಗ ಪೊಲೀಸ್ ಉಪಾಯುಕ್ತರೇನಿದ್ದಾರೆ ಅವರ ಕಚೇರಿಯಲ್ಲಿ ಮೀಟಿಂಗ್ ಅನ್ನ ಕರೆದಿರುವಂಥದ್ದು. ಈ ಮೀಟಿಂಗ್ ನಲ್ಲಿ RTA ಅಧಿಕಾರಿಗಳು, ಅದರ ಜೊತೆಗೆ RTOನ 3 ವಿಭಾಗ ಏನಿದೆ, ಜಯನಗರ, ಕೋರಮಂಗಲ ಮತ್ತು ರಾಜಾಜಿನಗರದ RTO ಅಧಿಕಾರಿಗಳು ಈಗ ಆಲ್ರೆಡಿ ಸಭೆಯಲ್ಲಿ ಭಾಗಿಯಾಗಿರುವಂಥದ್ದು. ಇದರ ಜೊತೆಗೆ ಆಟೋ ಯೂನಿಯನ್ಗಳನ್ನ ಕೂಡ ಸಭೆಗೆ ಆಹ್ವಾನ ಮಾಡಿದ್ದಾರೆ. ಅವರ ಕಷ್ಟಗಳು ಏನಿದೆ, ಅವರನ್ನು ಎದುರಿಸ್ತಾ ಇರುವಂತಹ ಸವಾಲುಗಳೇನು, ಇವೆಲ್ಲವುಗಳನ್ನ ಚರ್ಚೆ ಮಾಡಲಾಗ್ತಾ ಇದೆ ಈಗ ಸಭೆಯಲ್ಲಿ. ಸಭೆಯಲ್ಲಿ ಚರ್ಚೆ ಆದ ನಂತರ ಈಗ ಆಲ್ರೆಡಿ ಅಧಿಕಾರಿಗಳ ಮುಂದೆ ಮನವಿಯನ್ನ ಸಲ್ಲಿಸಿರುವಂಥದ್ದು ಆಟೋ ಚಾಲಕರು. ಸಾಕಷ್ಟು ಬಾರಿ 2-3 ಬಾರಿ ಅಧಿಕಾರಿಗಳ ಬಳಿ ಅವರು ಮನವಿಯನ್ನ ಸಲ್ಲಿಸಿದ್ರು, ನಮಗೆ ಆಟೋ ದರವನ್ನ ಏರಿಕೆ ಮಾಡಲೇಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಮೀಟಿಂಗ್ ಅನ್ನ ಕರೆದಿರುವಂತದ್ದು. ಮೀಟಿಂಗ್ ಅಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮಿನಿಮಮ್ ದರ ಏನಿದೆ ಆ ದರವನ್ನ ನೀವು ಈಗ ಆಲ್ರೆಡಿ 30 ರೂಪಾಯಿ ಇದೆ, ಆ ದರವನ್ನ 40 ರೂಪಾಯಿಗೆ ಏರಿಕೆ ಮಾಡಿ ಅನ್ನುವಂತಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕಿಲೋಮೀಟರ್ಗೆ 15 ರೂಪಾಯಿ ಅಂತ ಈಗ ಚಾರ್ಜ್ ಮಾಡ್ತಾ ಇರುವಂತದ್ದು. ಅದೇ ರೀತಿಯಾಗಿ 2 ಕಿಲೋಮೀಟರ್ ವರೆಗೆ ಅವರು ಎಲ್ಲೂ ಹೋದ್ರೂ ಕೂಡ 30 ರೂಪಾಯಿಯನ್ನ ಚಾರ್ಜ್ ಮಾಡ್ತಾ ಇದ್ರು. ಆ ದರವನ್ನ ನೀವು 10 ರೂಪಾಯಿಯನ್ನ ಏರಿಕೆ ಮಾಡಿ ಅನ್ನುವಂತಹ ಬೇಡಿಕೆಯನ್ನ ಆಟೋ ಯೂನಿಯನ್ಗಳು ಇಟ್ಟಿರುವಂತದ್ದು. ಇನ್ನೊಂದು ಕಡೆ ದರ ಏರಿಕೆಗೆ ಕೆಲವೊಂದು ಯೂನಿಯನ್ಗಳು ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಕೂಡ ಈಗ ಆಟೋಗೆ ಬರ್ತಾ ಇಲ್ಲ. ಈ ಕಾರಣದಿಂದಾಗಿ ಬೆಲೆ ಏರಿಕೆಯನ್ನ ಮಾಡಿದ್ರೆ ಸಾಕಷ್ಟು ಜನ ಆಟೋಗೆ ಬರದೇ ಇರುವಂತಹವರ ಸಂಖ್ಯೆ ಕೂಡ ಹೆಚ್ಚಾಗಬಹುದು ಅನ್ನುವಂತಹ ಬೇಡಿಕೆಯನ್ನ ಇನ್ನೊಂದು ಕಡೆ ಇಡ್ತಾ ಇದ್ದಾರೆ. ಸೊ ಇದರೆಲ್ಲದರ ಮಧ್ಯೆ ಎಷ್ಟು ಹೆಚ್ಚಳ ಮಾಡಬೇಕು ಅನ್ನುವಂತಹ ಚಿಂತನೆ ಈಗ ಸಭೆಯಲ್ಲಿ ನಡೀತಾ ಇದೆ. ಇನ್ನೊಂದು ಕಡೆ 10 ರೂಪಾಯಿ ಏರಿಕೆ ಆಗುವಂತದ್ದು ಫಿಕ್ಸ್ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಇವತ್ತಿನ ಸಭೆಯಲ್ಲಿ ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ. ಸೊ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡ್ತಾರೆ. ಅವರ LPG rate ಏನಿದೆ, ಆಟೋಗಳಿಗೆ ಹಾಕುವಂತಹ LPG rate ಇರಬಹುದು, ಗ್ಯಾಸ್ ರೇಟ್ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಾ ಇದೆ. ಅದರ ಜೊತೆಗೆ ಅಗ್ರಿಗೇಟರ್ ಕಂಪನಿಗಳ ವಿರುದ್ಧ ಇವರು ಸೆಣಸಾಡೋದಕ್ಕೆ ಸಾಕಷ್ಟು ಒದ್ದಾಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಕಡೆಗಳಲ್ಲಿ ಇವರು 2 ಕಿಲೋಮೀಟರ್ಗೆ 30 ರೂಪಾಯಿಯನ್ನ ಚಾರ್ಜ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಅಗ್ರಿಗೇಟರ್ ಕಂಪನಿಗಳು 60 ರೂಪಾಯಿ ಇರಬಹುದು, 80 ರೂಪಾಯಿಗಳನ್ನ ಚಾರ್ಜ್ ಮಾಡ್ತಾ ಇದ್ರೆ. ಇದರಿಂದಾಗಿ ಯಾರು ಮೀಟರ್ ಅನ್ನ ಹಾಕೊಂಡು ಗ್ರಾಹಕರನ್ನ ಕರೆದುಕೊಂಡು ಹೋಗ್ತಾ ಇದ್ರು ಇಂಥವರಿಗೆ ಹೆಚ್ಚಿನ ಸವಾಲಾಗಿರುವಂತದ್ದು. ಅವರು ಕೂಡ ಮೀಟರ್ ಹಾಕದೆ ಓಡಾಟವನ್ನ ನಡೆಸ್ತಾ ಇರುವಂತದ್ದು ಕೂಡ ಸಭೆಯಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಅಲ್ಲದೆ ಸಾಕಷ್ಟು ಚಾರ್ಜ್ ಅನ್ನ ಗ್ರಾಹಕರ ಮೇಲೆ ಹೊರೆಯನ್ನ ಅಗ್ರಿಗೇಟರ್ ಕಂಪನಿಗಳು ಹಾಕಿದ್ರು ಕೂಡ ಗ್ರಾಹಕರಿಗೆ ಆ ಸಂಪೂರ್ಣ ಚಾರ್ಜ್ ಅನ್ನ ಏನ್ ಕೊಟ್ಟಿರ್ತಾರೆ ಗ್ರಾಹಕರು ಅದನ್ನ ಆಟೋ ಡ್ರೈವರ್ಗಳಿಗೆ ಕೊಡ್ತಾ ಇಲ್ಲ. ಅವರು ಕಮಿಷನ್ ಅನ್ನ ಹಿಡಿದುಕೊಂಡು ನಮಗೆ ಮಿಕ್ಕಂತಹ ಏನು ಮಿನಿಮಮ್ ದರವನ್ನ ಏನು ಮಾಡಿದ್ದಾರೆ. ಸೊ ಅದೇ ದರವನ್ನ ನಮಗೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇರುವಂಥದ್ದು. ಇವೆಲ್ಲದರ ಮಧ್ಯೆ ಇವತ್ತು ಎಷ್ಟು ದರ ಅವರು ಪರಿಷ್ಕರಣೆಯನ್ನ ಮಾಡ್ತಾರೆ ಅನ್ನುವಂಥದ್ದು ಕುತೂಹಲ ಮೂಡಿಸಿದೆ. 10 ರೂಪಾಯಿಯನ್ನ ಮಾಡಲೇಬೇಕು ಅನ್ನುವಂತಹ ಒತ್ತಾಯವನ್ನ ಈಗ ಆಲ್ರೆಡಿ ಆಟೋ ಯೂನಿಯನ್ಗಳು ಮಾಡಿರೋದ್ರಿಂದಾಗಿ ಇವತ್ತಿನ ಸಭೆಯಲ್ಲಿ 40 ರೂಪಾಯಿಗೆ ಮಿನಿಮಮ್ ದರ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಅದರ ಜೊತೆಗೆ ಆಟೋ ಯೂನಿಯನ್ಗಳು ಇನ್ನೊಂದು ಬೇಡಿಕೆಯನ್ನ ಇಡ್ತಾ ಇರುವಂಥದ್ದು, ಅಗ್ರಿಗೇಟರ್ ಕಂಪನಿಗಳು ಅಂದ್ರೆ ಓಲಾ ಇರಬಹುದು, ಊಬರ್ ಇರಬಹುದು, ಈ ರೀತಿಯಾದಂತಹ ಆ್ಯಪ್ ಆಧಾರಿತ ಅಗ್ರಿಗೇಟರ್ ಕಂಪನಿಗಳೇನಿದೆ ಇವು ಪೀಕ್ ಅವರ್ ಇರಬಹುದು, ನಾನ್ ಪೀಕ್ ಅವರ್ಗಳಲ್ಲಿ ಬೇರೆ ಬೇರೆ ದರವನ್ನ ಗ್ರಾಹಕರಿಗೆ ಹಾಕ್ತಾ ಇದ್ದಾರೆ. ಇದರಿಂದಾಗಿ ಗ್ರಾಹಕರಿಗೂ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಮತ್ತೆ ಗ್ರಾಹಕರು ಕಟ್ಟಿದಂತ ಅಷ್ಟು ಹಣ ಕೂಡ ಡ್ರೈವರ್ಗಳಿಗೆ ಬರಲ್ಲ ಅನ್ನುವಂತಹ ಚರ್ಚೆ ಕೂಡ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಕೂಡ ಈಗ ನಾರ್ಮಲ್ ಆಗಿ ಮೀಟರ್ ಹಾಕೊಂಡು ಓಡಾಟವನ್ನ ನಡೆಸುವಂತಹ ಆಟೋ ಚಾಲಕರಿರಬಹುದು, ಅಗ್ರಿಗೇಟರ್ ಕಂಪನಿಗಳ ಜೊತೆ ಅವರು ಟೈಅಪ್ ಆಗಿ ಓಡಾಟವನ್ನ ನಡೆಸುವಂತಹ ಆಟೋ ಚಾಲಕರಿರಬಹುದು, ಎಲ್ಲರಿಗೂ ಕೂಡ ಮಿನಿಮಮ್ ದರವನ್ನ ಇಷ್ಟೇ ಇದೆ ಅಂತ ಹೇಳಿದ್ರೆ ಅದೆಲ್ಲವನ್ನ ಕೂಡ ಎಲ್ಲ ಅಗ್ರಿಗೇಟರ್ ಕಂಪನಿಗಳು ಅಷ್ಟೇ ದರವನ್ನ ಗ್ರಾಹಕರ ಬಳಿ ತೆಗೆದುಕೊಳ್ಬೇಕಾಗತ್ತೆ. ಇದರಿಂದಾಗಿ ಗ್ರಾಹಕರು ಮತ್ತೆ ಡ್ರೈವರ್ಗಳಿಗೂ ಕೂಡ ಅಷ್ಟಾಗಿ ಏನು ತೊಂದರೆ ಆಗಲ್ಲ. ಗ್ರಾಹಕರು ಕೂಡ ಆಟೋಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಆ ಸಂದರ್ಭದಲ್ಲಿ. ಇಲ್ಲ ಅಂತ ಹೇಳಿದ್ರೆ ಗ್ರಾಹಕರು ಆಟೋಗಳಲ್ಲಿ ಓಡಾಟ ನಡೆಸುವಂತಹದ್ದನ್ನೇ ಕಡಿಮೆ ಮಾಡ್ತಾರೆ. ಇದರಿಂದ ನಮಗೆ ಸಾಕಷ್ಟು ನಷ್ಟ ಆಗ್ತಾ ಇದೆ ಅನ್ನುವಂತಹ ಅಭಿಪ್ರಾಯವನ್ನ ಈಗ ಆಲ್ರೆಡಿ ಸಭೆಯಲ್ಲಿ ವ್ಯಕ್ತಪಡಿಸ್ತಾ ಇರುವಂತದ್ದು. ವೀಣಾ.
Thank you ವಿದ್ಯಾ ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.